ಅದಾವ್ರಲ್ಲ, ಎಲ್ಲ ಸೋಲಾರ್ ಮೇಲೆ ರನ್ ಆಕಾವ. ನಾವು ಯಾವುದೇ ರೀತಿಯಿಂದ ಕರೆಂಟ್ ಆಗಿರ್ಬೋದು ಏನೂ ಉಪಯೋಗ ಮಾಡಿಲ್ಲ ರೀ.
ಓಕೆ.
ಇದು ಡೈರೆಕ್ಟ್ ಬೋಟ್ ಹಾಕಿರೂ ಅರಿಶಿನ ಬೀಸ್ತೈತ್ರಿ.
ಹ್ಮ್.
ಇದನ್ನ ನುಚ್ಚಿದ್ರ ರೈತರು ಹೊಡ್ಕೊಂಡ್ ಬಂದಿದ್ದಿದ್ರೆ ಇದ್ರೊಳಗೆ ಬೀಸ್ ಕೊಡ್ತೀವಿ. ಒಮ್ಮೆ ಇಳಿತಂದ್ರೆ 5-6 ಮರಿ ಆಗ್ತಾವ್ರಿ ಮೇಡಮ್. ಒಂದ್ ತಿಂಗಳದಾಗ ದೊಡ್ಡ ಆಕಾವ್ರಿ, ಒಂದ್ ತಿಂಗಳದಾಗ ಮಾರಾಟ ಮಾಡ್ಬೋದು.
ಈ ತರ. ಹಾ.
ನಾವು ರೈತರಿಗೆ ಹೆಚ್ಚು ಪ್ರಿಫರೆನ್ಸ್, ಯಾರು ಸಾಕ್ನತಾರಲ್ಲ ಅವ್ರಿಗೆ ಅಷ್ಟೇ ಕೊಡ್ತೀವಿ. ರೈತರು ಸ್ಟಾಕ್ ಮಾಡಿ ಇಟ್ಕೋಬೋದ್ರಿ, ಒಂದು ವರ್ಷದ ತನಕ ಸ್ಟೋರೇಜ್ ಮಾಡ್ಕೋಬೋದ್ರಿ ಇದನ್ನ.
ಓ, ಎಷ್ಟು ದಿನ ಆಯ್ತು ಇದನ್ನ ತುಂಬಿ?
ಇದು 6 ತಿಂಗಳದೈತಿ. ನಾವು ಆರ್ಗ್ಯಾನಿಕ್ದಾಗ ಮಾಡ್ತೀವಿ. ಬೆಲ್ಲ, ಉಪ್ಪ, ಮಿನರಲ್ ಮಿಕ್ಸರ್ ಪೌಡರ್ ಅಷ್ಟೇ. ನಾವು ಗೋಶಾಲೆದಾಗ ಟ್ರೈನಿಂಗ್ ಮುಗಿಸ್ಕೊಂಬಂದವ್ರಿ.
ದನಗಳು ಯಾವ ಗೋಶಾಲೆ?
ಇಲ್ಲಿ ಕೌಜಲ್ಗಿ ಅದು ರೀ.
ಹಾ.
ಇದು ಗಿರ್ರಿ, ಇವು ಜವಾರಿ ರೀ, ಕಾಂಕ್ರೇಜ್ ಐತ್ರಿ, ಶಾಯಿವಾಲ್ ಐತ್ರಿ, ಎಲ್ಲ ಜಾತಿನೂ ಅದಾವ್ರಿ.
ಓಕೆ.
ಇದು ಗಣಜೀವಾಮೃತ ನೋಡ್ಬೋದು ಈಗ ರೆಡಿ ಆಗಿ ಹಾಕ್ ಬಂದೈತ್ರಿ.
ಓಕೆ.
ಹುಡಿ ಹೊಡೆದ ಅಗದಿ ನಮ್ಗೆ ನಾರ್ಮಲ್ ಆಗಿ ಬರ್ತೈತಿ.
ಹ್ಮ್ ಹ್ಮ್ ಹ್ಮ್.
ತನಕನು ನಾವು 10 ಸಲ ಮಲ್ಟಿಪಲ್ ಮಾಡ್ಕೊಂಡು ಅದ ಔಷಧ ಮೇಲೆ ಮಾಡ್ಕೋತ ಹೋಗ್ಬೋದು. ಇದು ಅಗ್ನಿ ಅಸ್ತ್ರ ಅಂತೇಳಿ ಕೀಡಿಗಾಗಿ ರೆಡಿ ಮಾಡ್ಕೋತಾರೆ. ಇದು ಎರೆ ಜಲ ಘಟಕ ಮಾಡ್ಕೊಂಡ್ರಿ. ಇಷ್ಟು ಮೊಟ್ಟೆ ಕಲ್ಲು, ಇಷ್ಟು ಸಣ್ಣ ಕಲ್ಲು, ಇದು ಉಸುಕು ಹಾಕಿದ್ರಿ.
ಹ್ಮ್ ಹ್ಮ್ ಹ್ಮ್.
ಇದೆಲ್ಲ ಗೊಬ್ಬರ ತುಂಬಿದ್ರಿ. ಅಲ್ಲಿ ಸ್ವಲ್ಪ ಪ್ರಮಾಣದಾಗ ಎರೆಹುಳುಗಳು ಬಿಟ್ಕೊಂಡ್ರಿ. ಅವು ಏನು ತಿಂದ ಗೊಬ್ಬರನೂ ಮಾಡ್ತಾವ್ರಿ. ಅಲ್ಲಿ ನೀರು ಸಿಂಪಡಣೆ ಮಾಡೋದ್ರಿಂದ ನಮ್ಗೆ ಕೆಳಗೆ ಏನು ಸ್ಲರಿ ಬರ್ತೈತ್ರಲ್ಲ, ಅದನ್ನ ನಾವು ಸ್ಲರಿ ಟಾನಿಕಾಗಿ ಪರಿವರ್ತನೆ ಮಾಡ್ಕೋತೀವಿ.
Okay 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 okay.
ಅಗದಿ ನಮ್ಗೆ ತಿಳಿಯಾಗೆ ಬರ್ತೈತಿ. ಕಲ್ಲು ಉಸುಕು ಇದನ್ನ ಹಾಕಿ ಮೊಟ್ಟೆ ಕಲ್ಲು ಹಾಕಿರ್ತಾರೆ.
Oh, nice sir.
ಎಲ್ಲ ಸೋಲಾರ್ ಮೇಲೆ ರನ್ ಹಾಕ.
ಹಾಂ ಹಾಂ.
ಒಂದನೇದ್ರಿ. ಎರಡನೇದ ನಾವು AC converter ತೊಗೋದಿಂದ್ರ ಸ್ಟೋರೇಜ್ ಕೆಪಾಸಿಟಿ ಐತ್ರಿ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಕೆಲವೊಂದು ಸೋಲಾರ್ ಏನಕ್ಕಾವ್ರಿ ಡೇ ಟೈಮ್ದಾಗ ಅಷ್ಟೇ ಯೂಸ್ ಮಾಡ್ಬೇಕತ್ತಾರ. ನಮ್ಮ ಎಲ್ಲ ನೈಟು ಯೂಸ್ ಮಾಡ್ಬೋದು, ಡೇನೂ ಯೂಸ್ ಮಾಡ್ಬೋದು.
Super sir. ಇದೆಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ ಸರ್?
ಇಲ್ಲಿ ಮಷಿನ್ಗಳು ಅದಾವ್ರಿ,
ಓ, ಸೋಲಾರ್ ಮಷೀನ್ ಸ್ವಯಂ ಚಾಲಿತ, ಎಲ್ಲ ಆಟೋಮೆಟಿಕ್ ಮಷೀನ್.
ಎಲ್ಲ ಆಟೋಮೆಟಿಕ್.
ಪೂಜೆ ಮಾಡಿದ್ರಾ? ಅಂದ್ರೆ ಅರಿಶಿನ ಎಲ್ಲ ನೀವು ಬಿಡಿಸ್ತೀರಲ್ಲ ಇದೇ ಮಷೀನ್ ಅಲ್ಲಿ?
ಹ್ಞೂ ರೀ, ಇಲ್ಲೇ ನಾವು ಬೇಯಿಸ್ತೀರಿ ಮೇಡಮ್.
ನೈಸ್. ಇದೆಲ್ಲ ಅರಿಶಿನ ಸರ್?
ಅಲ್ರಿ, ಅದೆಲ್ಲ ಹಿಂಡ್ರಿ, ಇವೆಲ್ಲ ಅರಿಶಿನ ಪೌಡ್ರ್ ಬೇಕನ್ರಿ ಇಲ್ಲೇ ಐತೆ ತೊಗೊಂಬರ್ತೀನಿ.
ಹಾ. ಓಕೆ. ಹಾ ಹಾ. ಇರ್ಲಿ ಸರ್, ಬೇಡ, ಬನ್ನಿ ಬನ್ನಿ ಸರ್. ಪರವಾಗಿಲ್ಲ, ನೋಡಿದ್ವಲ್ಲ, ಇಲ್ಲೇ ಕಲರ್ ಕಾಣಿಸ್ತಾ ಇದ್ದಿಲ್ಲ.
ಬೇಡ ಬನ್ನಿ.
ಯಾವ್ದಿದ್ ಮಷೀನ್ ಸರ್ ಇಲ್ಲಿ ನೋಡ್ತಾ ಇದೀವಿ ನಾವು?
ಇದು ಡೈರೆಕ್ಟ್ ಬೋಟ್ ಹಾಕಿರೂ ಅರಿಶಿನ ಬೀಸ್ತೈತ್ರಿ.
ಹ್ಮ್.
ಇದನ್ನ ನುಚ್ಚಿದ್ರ ರೈತರು ಹೊಡ್ಕೊಂಡ್ ಬಂದಿದ್ದಿದ್ರೆ ಇದ್ರೊಳಗೆ ಬೀಸ್ ಕೊಡ್ತೀವಿ. ರೈತರು ಸರ್ವಿಸ್ ಕೊಡ್ತೀವಿ ನಾವು.
ಅಂದ್ರೆ ಹೊರಗಡೆ ಬೆಳೆದಿದ್ದವರು ತಂದ್ರೆ ಇಲ್ಲಿ ಮಾಡ್ಕೊಡ್ತೀರಾ?
ಹ್ಞೂ ರೀ. ಕೊಬ್ಬರಿ ತರದವರು ನಮ್ಗೆ ಅಖಂಡ ತಂದ್ರೂ ಎಣ್ಣೆ ತಕೊಡ್ತೀವಿ. ಅಂದ್ರೆ ಚೂಕ್ ಮಾಡುವ ಅವಶ್ಯ ಇಲ್ರಿ.
ಓ ಸೂಪರ್. ಹ್ಮ್
ಅರಿಶಿನ ತಂದ್ರು ಚೂಕ್ ಮಾಡುವ ಅವಶ್ಯ ಇಲ್ರಿ, ಎಲ್ಲ ಬೀಸ್ಕೊಡ್ತೀವಿ.
ಹ್ಮ್. ಇವಾಗ ಅವ್ರ ಮೇಲೆ ಮಷೀನ್ ಇರಲ್ಲ, ರಾ ಏನಾದ್ರು ಐಟಮ್ಸ್ ತಂದ್ರು ನೀವು ಪೌಡರ್ ಮಾಡ್ಕೊಡ್ತೀರಾ?
ಹ್ಞೂ ರೀ, ಹ್ಞೂ ರೀ.
ಓಕೆ, ನೈಸ್. ಬನ್ನಿ.
ಈ ಸ್ಟೋರೇಜ್ ಕೆಪಾಸಿಟಿ ರೀ.
ಹ್ಮ್.
ಕೃಷಿ ಇಲಾಖೆ ಮತ್ತು ಸೆಲ್ಕೋ ಫೌಂಡೇಶನ್ ಅಂತ ಅದನ್ನ ಇನ್ಸ್ಟಾಲೇಷನ್ ಮಾಡಿ.
Super sir.
ಇದ್ಯಾವ್ದು ಸರ್ ಅದು ಬ್ರೀಡು?
ಟರ್ಕಿ ಪಕ್ಷಿ ರೀ,
ನೈಸ್. ಏನು ಮಾಡಲ್ಲ?
ಏನಿಲ್ಲ ರೀ.
ಓಕೆ. ಹಾಂ ಹಾಂ. ಇಲ್ಲೇನು ಕೋಳಿ ಸಾಕಣೆ ಮಾಡ್ತಾ ಇದ್ದೀರಾ?
ಇಲ್ಲಿ ಕೋಳಿ ಇದಾವ್ರಿ, ಟರ್ಕಿ ಬಾತ್ಕೋಳಿ ರೀ, ಎಲ್ಲ ಮೇಯಾಕ ಹೋಗ್ಯಾರ ಇಲ್ಲೇ ರೀ.
ಹಾಂ ಹಾಂ.
ಅಲ್ಲಿ ಮೊಲ ಸಾಕಾಣಿಕೆ ಅದಾವ್ರಿ.
ಎಷ್ಟು ಸರ್?
ಈ ಸದ್ಯ ಒಂದು 3 ದೊಡ್ಡ ಅದಾವ್ರಿ, ಒಂದು 6 ಸಣ್ಣ ಸೈಜ್ ಅದಾವ್ರಿ. ನಾವು ಏನು ಮಾಡ್ತೀವಿ ರೀ, ಅಷ್ಟಷ್ಟು ಕೊಡ್ತೀವಿ ರೀ.
ಓಕೆ, ಕಾಣಿಸ್ತಾ ಇಲ್ಲ. ಹ್ಮ್.
ಒಳಗೆ ಬರ್ಲಿ,
ಇದೇನು ಮಾಡಲ್ವಾ ಕೋಳಿ?
ಏನು ಮಾಡಂಗಿಲ್ಲ.
ಒಳಗೆ ಬರ್ರಿ ಸರ್.
ಓ
ನಡಿತೈತಿ ನಡಿತೈತಿ ನಡಿತೈತಿ.
ಓ ಮಲ ಮರಿ ಹಾಕಿದೆ.
ಒಮ್ಮೆ ಒಮ್ಮೆ ಇಳಿತಂದ್ರೆ 5-6 ಮರಿ ಆಗ್ತಾವ್ರಿ ಮೇಡಮ್.
ಓಕೆ, ಮರಿ ಎಲ್ಲ ಏನ್ ಮಾಡ್ತೀರಾ ಸರ್?
ಮಾರಾಟ ಮಾಡ್ತಾರೆ ಮೇಡಮ್ ಇಲ್ಲೇ.
ಓ, ಎಷ್ಟಿದೆ ಸರ್ ಒಂದ್ ಮರಿಗೆ?
ನಾವು ಒಂದು ಜೋಡಿಗೆ 600 ರೂಪಾಯಿ ಕೊಡ್ತೀವಿ ಮೇಡಮ್.
ಓಕೆ, ಕೊಡಿಲಿ, ಆ ಪುಟಾಣಿದು ಇಟ್ಕೊಳ್ತೀನಿ. ಎಲ್ಲೂ ಆರಲ್ಲ ತಾನೆ?
ಇಲ್ರಿ.
ಓ, ಎಷ್ಟು ಕ್ಯೂಟ್ ಆಗಿದೆ. Super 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 super. ಹಾಂ, ಕೆಳಗಡೆ ಬಿಡಲ್ಲ ತಾನೆ?
ಇಲ್ರಿ.
ಎಷ್ಟು ದಿನ ಆಯ್ತು ಅದು? ಎಷ್ಟು ದಿನದ ಮರಿ?
ಈಗ 15 ದಿನದ, ಒಂದು ತಿಂಗಳದಾಗ ದೊಡ್ಡ ಆಕಾವ್ರಿ.
ಓಕೆ, ಈ ಥರ. ಹಾಂ, ಓಕೆ, ಸೂಪರ್ ಸರ್, ಬನ್ನಿ.
ಒಂದು ತಿಂಗಳದಾಗ ಮಾರಾಟ ಮಾಡ್ಬೋದು. ನಾವು ರೈತರಿಗೆ ಹೆಚ್ಚು ಪ್ರಿಫರೆನ್ಸ್, ಯಾರು ಸಾಕ್ನತ್ತಾರಲ್ಲ ಅವ್ರಿಗೆ ಅಷ್ಟೇ ಕೊಡ್ತೀವಿ.
ಹ್ಞೂ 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 ಇದು ಲೈಟಿಂಗ್ಸಿಗೆ ಬಿಟ್ಟಿರ್ತೀರಾ?
ಹ್ಞೂ ರೀ. ಅಂದ್ರೆ ಪಿಡ್ ಅದು ವೇಸ್ಟ್ ಆಗಂಗಿಲ್ಲ ರೀ. ಎಷ್ಟು ಬೇಕಷ್ಟ ನೀರು ಕುಡಿತಾವ್ರಿ, ಎಷ್ಟು ಬೇಕಷ್ಟ ರೀ. ಮತ್ತು ನಾವು ಕೋಳಿ ಸಾಕಾಣಿಕೆ ಏನು ಮಾಡ್ತೀವಿ, ವೇಸ್ಟ್ ರೌಂದ್ ಏನು ಇರ್ತೈತ್ರಲ್ಲ ಅದನ್ನ ಕಟ್ ಮಾಡಿ ಹೋಗಿತ್ತೀವಿ.
ಹ್ಞೂ
ಯಾವುದೇ ರೀತಿ ಅಂದ್ರೆ ವಾಸ ಸ್ಮೆಲ್ ಅದು ಬರಂಗಿಲ್ಲ ರೀ.
ಓಕೆ
ಅನಾವಶ್ಯಕವಾಗಿ ಭತ್ತದ ಹೊಟ್ಟ ಇಂಥ ಇಂಥ ಕೊಂಡು ತಂದು ಹಾಕಂಗಿಲ್ಲ ರೀ.
Okay, ಶುಭ.
Natural farming. ಸೈಲೇಜ್ ನಾವು ರೆಡಿ ಮಾಡ್ತೀವಿ ರೀ.
ಹ್ಞೂ
ನಾವು ಒಂದು ವರ್ಷದವರೆಗೂ ಸ್ಟಾಕ್ ಮಾಡ್ತೀವಿ. ಇವಾಗ ರೈತರು ಸ್ಟಾಕ್ ಮಾಡಿ ಇಟ್ಕೋಬೋದು, ಒಂದು ವರ್ಷದ ತನಕ ಸ್ಟೋರೇಜ್ ಮಾಡ್ಕೋಬೋದು ರೀ ಇದನ್ನು.
ಓಕೆ, ಹಾಂ ಹಾಂ
ಸೈಲೇಜ್ ಅಂದ್ರೆ ನಮಗೆ ಯಾವಾಗ ಕಂಟಿನ್ಯೂಸ್ ರಸಮೇವು ಸಿಗಂಗಿಲ್ಲ, ಹಸಿ ಮೇವು ರೀ.
ಹ್ಞೂ
ಈ ರೀತಿಯಾಗಿ ನಾವು ಬೆಲ್ಲ 2 kg, 2 kg mineral mixer powder, 2 kg ಉಪ್ಪು ಹಾಕಿರಿ, 8ರಿಂದ 10 ಲೀಟ್ರ್ ನೀರು ಹಾಕಿ ಮಾಡಿ ಇಟ್ಕೊಂಡ್ರೆ ರೀ ನಾವು ಒಂದು ವರ್ಷ 2 ವರ್ಷವರೆಗೂ ಯೂಸ್ ಮಾಡ್ಕೋಬೋದು ಹಸಿ ಹುಲ್ಲು.
ಹ್ಞೂ ಹಸಿವುಲು ಎನಿ ಟೈಮು ಹಂಗಾದ್ರೆ ದನಗಳಿಗೆ ಸಿಗುತ್ತೆ.
ಹ್ಞೂ ರೀ. ಅದು ಯಾವ ಟೈಪ್ ಹಸಿದು ನಾವು ಬ್ಯಾಗ್ನಾಗ ತುಂಬಿರ್ತೀವಲ್ಲ ಅದೇ ಟೈಪ ಇರ್ತೈತಿ.
ಎಷ್ಟು ದಿನ ಆಯ್ತು ಇದನ್ನ ತುಂಬಿ?
ಇದು 6 ತಿಂಗ್ಳದ್ದು ಐತ್ರಿ.
6 ತಿಂಗಳಾದ್ರೆ ಇಷ್ಟು ಫ್ರೆಶ್ ಆಗಿದೆಯಲ್ಲ.
ಹ್ಞೂ ರೀ ಮೇಡಮ್.
ನೋ ಕೆಮಿಕಲ್, ಅದಕ್ಕೂ ಏನು ಕೆಮಿಕಲ್ ಏನು ಯೂಸ್ ಮಾಡಿಲ್ಲ.
ಇಲ್ರಿ, ಏನೂ ಇಲ್ರಿ. ಇಲ್ಲ ಕೆಮಿಕಲ್ಸ್ದಾಗ ಮಾಡ್ತೀನಂದ್ರೆ 100 ಗ್ರಾಮ್ ಯೂರಿಯಾ ಹಾಕ್ಬೋದು.
ಓಕೆ, ಹಾಂ ಹಾಂ ಹಾಂ.
ನಾವು ಆರ್ಗ್ಯಾನಿಕ್ದಾಗ ಮಾಡ್ತೀವಿ. ಬೆಲ್ಲ, ಉಪ್ಪು, ಮಿನರಲ್ ಮಿಕ್ಸರ್ ಪೌಡ್ರ್ ಅಷ್ಟೇ.
ಓ ಸೂಪರ್ ಸರ್. ಇದು ಹೊರಗಡೆಯಿಂದ ನೀವೇನು ಕೊಂಡ್ಕೊಳಂಗಿಲ್ಲ ಹಸಿ ಬದಲು?
ನಾವು ಇಲ್ರಿ, ನಾವು ರೆಡಿ ಮಾಡ್ತೀವಿ. ಮತ್ತು ಯಾರೇ ಮಾಡ್ತೀನಂದ್ರೆ ಅವ್ರಿಗೂ ತಿಳಿಸ್ಕೊಡ್ತೀವ್ರಿ, ಅವರೇ ಮಾಡ್ಬೋದು.
ಓಕೆ, ಓ ಸೂಪರ್. ಇದು ಸರ್?
ಇದು ಸೈಲೇಜನ ಸ್ಟಾಕ್ ಮಾಡಿ.
ಓ, ಇಷ್ಟೊಂದು ಎಷ್ಟು ಎಷ್ಟು ಕ್ವಿಂಟಲ್ ಬರುತ್ತೆ?
ಹ್ಞೂ, ಇದು 1 ಟನ್ ಕೆಪಾಸಿಟಿ, 10 ಕ್ವಿಂಟಲ್.
1 ಟನ್.
ಹ್ಞೂ.
ಓಕೆ, ಇಷ್ಟೆಲ್ಲ ಎಲ್ಲಿ ಕಲ್ತ್ರಿ ನೀವು? ಹಾ, ಕನ್ನಡ ಸರ್.
ನಾವು ಗೋಶಾಲೆದಾಗ ಟ್ರೈನಿಂಗ್ ಮುಗ್ಸ್ಕೊಂಬಂದವ್ರಿ.
ಯಾವ ಗೋಶಾಲೆ?
ಇಲ್ಲಿ ಕೌಜಲ್ಗಿ ಅದು ರೀ.
ಹಾ,
ಇನ್ನು ಮಾದರಿ ರೈತರುಗಳನ್ನ ಹೋಗಿ ನೋಡ್ಕೊಂಡ್ರೆ ತರಬೇತಿಗಳನ್ನು ತೊಗೊಂಬಂದು.
ಓಕೆ, ಹಾ ಹಾ. ನಾಟಿ ಕೋಳಿ ಎಲ್ಲ ಇದೆ?
ಹ್ಞೂ ರೀ.
ಎಷ್ಟಿದೆ ಸರ್?
ಈಗ ನಾಟಿ ಕೋಳಿ ಒಂದು 20 ಅದಾವ್ರಿ.
ಅದನ್ನು ಮಾರ್ತೀರಾ?
ಹ್ಞೂ ರೀ.
ಓಕೆ, ಹಾ
ಬಾತುಕೋಳಿ ಒಂದು 10 ಅದಾವ್ರಿ. ಟರ್ಕಿ ಪಕ್ಷಿ ರೀ, ಚೀನಿ ಈ ರೀತಿಯಾಗಿದಾವ್ರಿ.
ಹಾ.
ಅಲ್ಲಿ ಇದು ಪಾರಿವಾಳ, ಲವ್ ಬರ್ಡ್ಸ್ ರೀ, ಆಫ್ರಿಕನ್ ಬರ್ಡ್ಸ್ ರೀ ಅಲ್ಲಿ ಅದಾವ್ರಿ.
ಹ್ಞೂ ಓಕೆ.
ಓ, ಆಫ್ರಿಕನ್ ಬರ್ಡ್ಸ್ ಎಲ್ಲ ತಗೊಂಡ್ ಸಾಕ್ತಾ ಇದ್ದೀರಾ?
ಹಾಂ,
ಎಷ್ಟಿದೆ ಸರ್ ಇಲ್ಲಿ ಗೋಗಳು?
ಈಗ ಸದ್ಯದಾಗ 6 ಗೋ ಅದಾವ್ರಿ, ಒಂದು 2 ಎಮ್ಮೆ ಅದಾವ್ರಿ.
ಹ್ಮ್.
ಒಂದು ವಿಶೇಷತೆ ಅಂದ್ರೆ ನಮ್ಮದು ಇಲ್ಲಿ ಮೇಯ್ ತೊಳೆದ ನೀರಾಗಿರ್ಬೋದು, ಗಂಜಲಾಗಿರ್ಬೋದು, ಎಲ್ಲ ವೇಸ್ಟ್ ಶೇಖರಣೆ ಆಕೈತ್ರಿ. ಬಯೋಡೈಜೆಸ್ಟರ್ ಟ್ಯಾಂಕ್ ಐತ್ರಿ, ಎಲ್ಲೂ ವೇಸ್ಟ್ ಒಂದು ಹನಿ ವೇಸ್ಟ್ ಆಗಂಗಿಲ್ಲ.
ಓಕೆ. ಹಾಂ ಹಾಂ.
ನಾವು ಏನು ಮಾಡ್ತೀವಿ ರೀ, ರೌಂದಿ ತಂದು ಯಾರು ಸುಡ್ತಾರಲ್ಲ ಸ್ಟಾಕ್ ಮಾಡಿ ಇಟ್ಕೋತೀವಿ ರೀ. ಅದನ್ನ ಇಲ್ಲಿ ದನಗಳ ಕಾಲ ಹೋಗೋದು ತುಳಸಿಯಾಡ್ರಿ ನಾವು ತಿಪ್ಪಿ ಹೋಗಿತೀವಿ ರೀ.
ಹ್ಮ್. ಓ.
ಅಂದ್ರೆ ಅದನ್ನ ಗೊಬ್ಬರ ನಾವು ಮಲ್ಟಿಪಲ್ ಮಾಡ್ಕೋತೀವಿ. ಮಿನಿಮಮ್ ಏನಿಲ್ಲ ಅಂದ್ರೆ ನಾವು ವರ್ಷಕ್ಕೆ 50 ಡಬ್ಬಿ ಗೊಬ್ಬರ ರೆಡಿ ಮಾಡ್ಕೋತೀವಿ.
ಹ್ಮ್ ಹ್ಮ್.
ಅಂದ್ರೆ ನಾವು ಎಷ್ಟು ಗೊಬ್ಬರ ಹಾಕ್ತಿರ್ಲಿ ಅಷ್ಟು ನಾವು ಏನೂ ಹೊರಗಡೆ ಹಾಕೋದಕ್ಕೂ ನಮ್ಗೆ ಇಳುವರಿ ಬರ್ತಾವೆ.
ಓ ಸೂಪರ್ ಸರ್. ಎಷ್ಟು ಇವಾಗ ಇದರಿಂದ ಎಷ್ಟು ಉತ್ಪನ್ನಗಳು ಬರ್ತಾ ಇದೆ? ಎಷ್ಟು ಲೀಟರ್ ಹಾಲು ಕೊಡುತ್ತೆ? ಎಷ್ಟು ಬೆಣ್ಣೆ ಮಾಡ್ತೀರಾ? ಎಷ್ಟು ತುಪ್ಪ ತೆಗಿತೀರಾ?
ಅಂದ್ರೆ ನಮ್ಮ ಸ್ಟಾಲ್ಗೆ ಈಗಾಗಲೇ ನಾವು ಒಂದು ಸ್ವಲ್ಪ ತುಪ್ಪ ಇಡ್ತೀವಿ ಮೂಗ್ನ್ಯಾಗ ಹಾಕೋಕ್ರಿ.
ಹ್ಮ್
ಮತ್ತು ಈ ಹಾಲು ಏನೈತ್ರಿ ಇಲ್ಲೇ ಬಂದು ಕಲೆಕ್ಟ್ ಮಾಡ್ತಾರೆ.
ಹ್ಮ್
ನಾವು ಅದರಿಂತ್ರ ಸೆಗಣಿಂತ್ರನೂ ನಾವು ಉತ್ಪನ್ನಗಳು ಮಾಡ್ತೀವಿ. ಅಂದ್ರೆ ಅದು ಸೊಳ್ಳೆ ಬತ್ತಿ ರೀ, ದಂತ ಮಂಜನ, ಇವನ್ರ ಗೋ ಅರ್ಕ, ಗೋಮೂತ್ರ ಅಂತಾರೆ ರೀ.
ಹ್ಮ್.
ಮತ್ತು ನಮ್ಮದು ಒಂದು ವಿಶೇಷತೆ ರೀ, ನಮಗೆ ಎನಿ ಟೈಮ್ ಗೋಮೂತ್ರ ಕೊಡ್ತಾರೆ. ಯಾವಾಗ ಬೇಕಾದರೂ ಪ್ರಾಕ್ಟೀಸ್ ಅದಾವ್ರಿ, ಕಂಟಿನ್ಯೂಸ್ ಕೈ ಆಡ್ಸರ ಸಾಕ್ರಿ ಗೋಮೂತ್ರ ಕೊಡ್ತಾರೆ.
ಓಕೆ. ಹಾ ಹಾ ಹಾ.
ನೀವು ನೋಡ್ಬೋದ್ರಿ ಈಗ ಅಲ್ಲಿ ಹೋಗಿರಿ.
ತೋರಿಸಿ ಅದು ಹೇಗೆ ಎನಿ ಟೈಮ್ ಹಸು ಯಾವ ರೀತಿ ಮಾತು ಕೇಳುತ್ತೆ ನೋಡೋಣ.
ಹಾಂ,
ಇದೇ ಯಾವ ತಳಿ?
ಇದು ಗಿರ್ರಿ, ಇವು ಜವಾರಿ ರೀ, ಕಾಂಕ್ರೇಜ್ ಐತ್ರಿ, ಶಾಯಿವಾಲ್ ಐತ್ರಿ, ಎಲ್ಲ ಜಾತಿನೂ ಅದಾವ್ರಿ.
ಓಕೆ. ಸರ್, ಆ ರೀತಿ ಮಾಡೋದ್ರಿಂದ ಎಫೆಕ್ಟ್ ಆಗಲ್ವಾ?
ಏನು ಎಫೆಕ್ಟ್ ಆಗಂಗಿಲ್ಲ ಮೇಡಮ್, ನಾವು ಅವಕ್ಕೆ ಏನೂ ಹಾನಿ ಮಾಡಂಗಿಲ್ಲ ರೀ. ನಾವು ಬರೀ ಕೈ ಆಡ್ಸ್ರೆ ಸಾಕು, ಪ್ರಾಕ್ಟೀಸ್ ಇಟ್ಟುದ್ರಿ. ಇದು ಒಂದ ಅಲ್ರಿ ನಮ್ಮೂರೆ ಹಾಲು ಸಹಿತ ನಾವು ಯಾವಾಗ ಬೇಕಾದಾಗ 12 ತಾಸು ಹಿಂಡ್ಕೋಬೋದು. ಅಂದ್ರೆ ಪ್ರಾಕ್ಟೀಸ್ ಇದಾವ್ರಿ ನಮ್ಮ. ಯಾವುದೇ ರೀತಿ ಅಂದ್ರೆ ವೈದ್ಯದಾಗಿರ್ಬೋದು, ಏನು ಮಾಡ್ರಿ ಎಲ್ಲರೂ ದನ ಒಯ್ತಾವು ಹಿಡಿ ಗುಡ್ಸಂಗಿಲ್ಲತ್ತಾರ್ರಿ. ನಮ್ಮ ಏನು ಬೇಕಾದ್ರೆ ಕೆಳಗೆ ಸಣ್ಣ ಹುಡುಗರು ಬಂದು ಮಕ್ಕೊಂಡ್ರು ಏನೂ ಮಾಡಂಗಿಲ್ಲ.
ಹೌದು. ಓ ಸೂಪರ್.
ನಮ್ಮ ಒಂದ ಇಲ್ರಿ, ಏನೂ ಇಲ್ರಿ, ನಮ್ಮೆಲ್ಲ ಪ್ರಾಕ್ಟೀಸ್ ಅದಾವ, ನೀವು ನೋಡ್ಬೋದ್ರಿ.
ಅಂದ್ರೆ ಗೀರ್ ಹಸುನು ಏನು ಮಾಡಲ್ಲ? ಎಲ್ಲಿಂದ ತಂದಿದ್ದು ಸರ್ ಗೀರ್ ಹಸುನ?
ಇವನ್ನ ನಾವು ಸಣ್ಣಾಗಿರ್ತಾಯಿಂತ್ರನ ತಂದು ಮೇಯ್ಸ್ರಿ ನಾವು ರೂಢ ಮಾಡ್ಕೋತೀವ್ರಿ.
ಓಕೆ.
ಹಾಂ, ಅಂದ್ರೆ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಹಿಂಡುದಾಗಿರ್ಬೋದು, ಗೋ ಮೂತ್ರದಾಗಿರ್ಬೋದು ರೀ. ಮತ್ತು ನಾವು ಬೆಳಗಿನ 5ರಿಂದ 6 ಹಿಡಿದಿದ್ದು ಅಷ್ಟೇ ಅರ್ಕ ತೆಗಿತೀವಿ ರೀ. ಉಳ್ಕಿದ್ದು ಹಿಡಿದಿದ್ದು ಕಲೆಕ್ಟ್ ಎಲ್ಲ ಮಾಡ್ರಿ ಅಲ್ಲಿ ಇಟ್ಕೋತೀರ. ಔಷಧಗಳು ರೆಡಿ ಮಾಡ್ಕೋತೀವಿ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಬೆಳಿಗ್ಗೆ ಬಡಿಯೋ ಪ್ರತಿಯೊಂದು ಔಷಧಗಳನ್ನ ಇಲ್ಲೇ ರೆಡಿ ಮಾಡ್ತಾರೆ. ಅಗ್ನಿ ಅಸ್ತ್ರ, ನಿಮಾಸ್ತ್ರ ರೀ, ಗೋಕೃಪಾಮೃತ ರೀ, ಜೀವಾಮೃತ, ಗೋನಂದ ಜಲ, ಸತ್ ಕರಿಂದ ಔಷಧ ಸಹಿತ ನಾವು ರೆಡಿ ಮಾಡ್ತೇವೆ.
ಓ. ಹ್ಮ್. ಓ ಸೂಪರ್ ಸರ್.
ಅಥವಾ ಇಳ್ದಾಗ ಮಾಸ್ ಏನಾದರೂ ಇದ್ರೆ ಅದನ್ನು ರೆಡಿ ಮಾಡ್ಕೋತೀವಿ ಎಲ್ಲ.
ಹ್ಮ್, ಸೂಪರ್. ನಿಮ್ ಮಾತುಗಳನ್ನೆಲ್ಲ ಕೇಳ್ತಾ ಇದೆಯಲ್ಲ.
ಹ್ಞೂ ರೀ, ಆಲ್ಮೋಸ್ಟ್ ಆಲ್ ಒಟ್ಟು ಪ್ರಾಕ್ಟೀಸ್ ಅನ್ನಾರ. ನೀವು ಯಾರ ಬಂದು ಕೈ ಆಡ್ಸ್ರ ಸಹಿತ ಏನೂ ಮಾಡಂಗಿಲ್ಲ ರೀ.
ಓಕೆ, ಎಷ್ಟು ಆದಾಯ ಗಳಿಸ್ತೀರಿ ಗೋವುಗಳಿಂದ ವರ್ಷಕ್ಕೆ?
ಆದಾಯ ಅನ್ನೋಕ್ಕಿಂತ ನಾವೇನೇನು ಲೆಕ್ಕ ಇಟ್ಟಿಲ್ಲ ರೀ, ಆದ್ರೆ ಅನುಕೂಲ ಐತ್ರಿ, ಮಾಡ್ಬೋದು ರೀ, ಎಲ್ಲರೂ ಮಾಡ್ರೆ ಉಪಯೋಗ ಆಕೈತ್ರಿ. ಬರೀ ನಾವು ಆದಾಯ ಅನ್ನೋಕ್ಕಿಂತ ಇದರಿಂತ ಹಾಲಿನ ಉತ್ಪನ್ನ ಅನ್ನೋಕ್ಕಿಂತ ರೀ, ಇದ್ರದ್ದು ಗೊಬ್ಬರ, ಇದ್ರದ್ದು ಸೆಗಣಿಂತ ಏನು ಉತ್ಪನ್ನಗಳು ಮಾಡ್ತಾರಲ್ಲ ಅದ ನಮಗೆ ಡಬಲ್ ಪಾಟ್ ಜಾಸ್ತಿ ಕೊಡ್ತಾರೆ.
ಓಕೆ. ಹಾ ಹಾ ಹಾ.
ಈಗ ಕೆಲವೊಂದು ಜನ ಏನು ಮಾಡ್ತಾರೆ, ಹೈನುಗಾರಿಕೆ ಅಂದ್ರೆ ಹಾಲಿನ ಉತ್ಪನ್ನಗಳು ಅಷ್ಟೇ ಆತಾರ, ಹಾಲು ಬಂದ್ರನ ಲಾಭ ಆತಾರ. ಆರ ಒಂದು ಮನ್ಯಾಗ ಗೋ ಐತಂದ್ರ ಅದು ಹಂಗೆ ಇದ್ರೂ ಅದ್ರ ಸೆಗಣಿಂತ್ರ ಗೋಮೂತ್ರದಿಂತ್ರ ಸಹಿತ ಲಾಭ ತೊಗೋಬೋದು,
ಒಂದು ಗೋ ಸಾಕಿರ್ ಸಾಕು, ಒಂದ್ ಸಂಸಾರ ನಡೆಸ್ಬೋದು ಲಾಭದಾಯಕವಾಗಿ.
ನಡೆಸ್ಬೋದ್ರಿ ಆರಾಮ, ಲಾಭದಾಯಕ ಐತಿ.
ಬನ್ನಿ ಸರ್.
ಹಿಂಗೆ ಹೋಗಿ ಮೇಡಮ್, ಇಲ್ಲಿ ಎಲ್ಲ ಥರ ಔಷಧಗಳನ್ನು ನಾವು ಇಲ್ಲೇ ರೆಡಿ ಮಾಡ್ತೀವಿ. ಫಿಶ್ ಟಾನಿಕ್ ರೆಡಿ ಮಾಡ್ತೀವಿ ರೀ, ಲಿಂಬು ಟಾನಿಕ್ ರೀ, ಘನ ಜೀವಾಮೃತ ರೆಡಿ ಮಾಡ್ತೀವಿ ರೀ.
ಓಕೆ. ಹಾ ಹಾ ಹಾ. ಇಲ್ಲಿ ಇದ್ರಲ್ಲ.
ಹ್ಞೂ ರೀ, ಇದು ಘನಜೀವಾಮೃತ ನೋಡ್ಬೋದು ರೀ, ಈಗ ರೆಡಿ ಆಗಿ ಹಾಕ್ ಬಂದೈತ್ರಿ.
ಓಕೆ.
ಹುಡಿ ಹೊಡೆದು ಅಗದಿ ನಮ್ಗೆ ನಾರ್ಮಲ್ ಆಗಿ ಬರ್ತೈತಿ.
ಹ್ಮ್ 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 ಒಳ್ಳೆ ಬೆಸ್ಟ್ ಗೊಬ್ಬರ, ನೀವೆಲ್ಲೂ ಕೊಂಡ್ಕೊಳ್ಳೋಗೆ ಇಲ್ಲ.
ಹ್ಞೂ ರೀ. ಇಲ್ಲ, ನಾವು ಮಜ್ಜಿಗೆ ಸ್ಟೋರೇಜ್ ಇಟ್ಕೊಂಡು ಆ ಮಜ್ಜಿಗಿಂತ್ರನೂ ಔಷಧಗಳು ರೆಡಿ ಮಾಡ್ಕೋತೀವಿ ರೀ.
ಹಾ.
ಇದು ಗೋಮೂತ್ರ ರೀ, ಅಲ್ಲಿ ಏನು ಹಿಡಿದಿದ್ರಲ್ಲ ಇವನ್ ಸ್ಟಾಕ್ ಮಾಡಿ ಇಟ್ಕೋತೀವಿ.
ಓ, ಒಂದು ಬ್ಯಾರ್ಲು
ಹ್ಞೂ ರೀ, ಕಂಟಿನ್ಯೂಸ್ ಇಷ್ಟು ಇರ್ತಾವೆ ರೀ. ಯಾರು ಹೊರಗಡೆ ರೈತರು ಬೇಕಂದ್ರೂ 8 ರೂಪಾಯಿ ಲೀಟ್ರ್ ಕೊಡ್ತೀವಿ.
ಲೀಟ್ರ್ 8 ರೂಪಾಯಿ.
ಹ್ಞೂ, ಮೊದಲೆಲ್ಲ ಫ್ರೀಯಾಗಿ ಕೊಡ್ತಿದ್ದು ರೀ. ಅವ್ರು ಅವಶ್ಯ ಇದ್ದದ್ದು ಬಿಟ್ಟರೆ 5 ಲೀಟ್ರ್ ಬೇಕಂದ್ರು 10 ಲೀಟ್ರ್ 20 ಲೀಟ್ರ್ can ತಂದು ನಮಗೆ ಸಹಿತ ಇಲ್ದಂಗೆ ಮಾಡಕತ್ತಾರೆ.
ಹ್ಮ್ ಹ್ಮ್ ಹ್ಮ್.
ಹಿಂಗಾಗಿ ಒಂದು ಚಾರ್ಜಸ್ ಮಾಡಿದ್ರೆ 8 ರೂಪಾಯಿ ಲೀಟ್ರ್ ಇಲ್ಲೇ ಬಂದ್ರೆ.
ಅದಕ್ಕೆ ಹೇಳೋದು ಸರ್, ಫ್ರೀಯಾಗಿ ಲೈಫಲ್ಲಿ ಏನು ಮಾಡಬಾರ್ದು ಅಂತ.
ಇದು OWDC ಹತ್ತು ವೇಸ್ಟ್ ಡಿಕಂಪೋಸರ್ ರೆಡಿ ಮಾಡ್ತೀವಿ ರೀ. ಅದರಿಂತ್ರ ನೆಲ ಮಿದು ಆಕೈತ್ರಿ, ರೌದಿ ಕೊಳ್ಸಾಕ ಭಾಳ ಅನುಕೂಲ ಐತಿ. ಬರೀ 150 ರೂಪಾಯಿ ಕೊಟ್ಟು ಒಂದು ಬಾಟ್ಲಿ ತಂದು ಮಾಡಿರ್ಕೊಂಡ್ರೆ ನಾವು ಮಲ್ಟಿಪಲ್ ಮಾಡ್ಕೊತ ಹೋಗ್ಬೋದು ಅದನ್ನ. ಒಂದು ವರ್ಷ ತನಕನೂ ನಾವು 10 ಸಲ ಮಲ್ಟಿಪಲ್ ಮಾಡ್ಕೊಂಡು ಅದ ಔಷಧ ಮೇಲೆ ಮಾಡ್ಕೊತ ಹೋಗ್ಬೋದು.
ಓಕೆ, ಹೇಗೆ ಮ್ಯಾನೇಜ್ ಮಾಡ್ತೀರಾ ಇಷ್ಟೆಲ್ಲನು? ಈ ಕಡೆ ಹಸು, ಆ ಕಡೆ ಶಾಪು, ಆ ಕಡೆ.
ಅಂದ್ರೆ ನಮ್ಮ ಫ್ಯಾಮ್ಲಿನೂ ಎಲ್ಲ ನಮ್ಮ ಕೈಗುಟ್ಟಕ್ಕೆ ಆಕೈತಿ. ನಮ್ಮ ಅಣ್ಣಾರಾಗಿರ್ಬೋದು, ನಮ್ಮ ಮಿಸ್ಸಸ್ ರೀ, ನಮ್ಮ ಮೊಯ್ನಿ ರೀ, ನಮ್ಮ ಅವ್ವಾರ ಎಲ್ಲರೂ ನಮ್ಮ ಕೈಗುಟ್ಟು ಜೋಡಿಸ್ತಾರೆ ರೀ. ಅಂದ್ರೆ ಒಂದೊಂದು ಕೆಲಸ ಒಂದೊಂದು ಒಬ್ಬೊಬ್ರು ಮಾಡೋ ಇದನ್ನ ಮಾಡ್ತಾರೆ.
ಓಕೆ, ಎಷ್ಟು ಜನ ಇದ್ದೀರಾ ಫ್ಯಾಮಿಲಿಲಿ?
ನಾವು ಫ್ಯಾಮ್ಲಿಯಲ್ಲಿ 6 ಜನ ಅದಾರ.
Super sir. Okay,
ಹಿಂಗೆ
ಇವಾಗ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ ಸರ್?
ಇವು ಇಲ್ಲಿ ಔಷಧ.
ಏನ್ ಔಷಧಿ ಇದು?
ಇದು ಮಾಸಿಂದ್ರಿ. ಈಗ ದೇಶಿ ಆಕಳ ಇಳ್ದಾಗ ಮಾಸ್ ರೀ, ಪಪ್ಪಾಳಿಕಾಯಿ, ಬಾಳಿಕಾಯಿ, ವೇಸ್ಟ್ ಡಿಕಂಪೋಸರ್ ಒಂದು ಬಾಟ್ಲಿ ರೀ, ಬೆಲ್ಲ, ಗೋಮೂತ್ರ ಹಾಕಿಟ್ಟು ಅಂದ್ರೆ ರೀ 2 ತಿಂಗಳದಾಗ ಎಲ್ಲ ಕಳತ್ ರಸ ಆಗಿ ಬರ್ತೈತಿ.
ಹ್ಮ್. ಓಕೆ.
ಅದನ್ನ ನಾವು ಬರೀ 50 ml ಹಾಕಿ ಸ್ಪ್ರೇ ಮಾಡಿದ್ರಿ. 20 ಲೀಟ್ರ್ ಕ್ಯಾನಿಗೆ ರೀ 50 ml ಹಾಕಿ ಸ್ಪ್ರೇ ಮಾಡಿದ್ರಿ.
ಹ್ಮ್ ಹ್ಮ್.
ಇದು ಎಲೆಗಳ ಕಷಾಯ ಅಂತ ಬರ್ತೈತಿ.
ಓಕೆ.
ಅಂದ್ರೆ ಈಗ ಬೇವಿನ ಎಲೆ ಆಗಿರ್ಬೋದು, ಗೊಬ್ಬರ ಎಲೆ, ವೇಸ್ಟ್ ಎಲೆಗಳು ಏನಿರ್ತಾವಲ್ಲ ಇದ್ರೊಳಗೆ ತಂದು ತುಂಬಿಸ್ತಾರೆ.
ಹ್ಮ್.
ಅದ್ರೊಳಗೆ ಏನು ಮಾಡ್ತಾರೆ, ನೀರು ಸ್ಟೋರೇಜ್ ಮಾಡ್ಕೋತಾರೆ.
ಓ.
ನೀರ ಅಥವಾ ಗೋಮೂತ್ರ ಸ್ಟೋರೇಜ್ ಮಾಡ್ಕೊಂಡ್ರ ಅಂದ್ರೆ 20 ದಿವ್ಸಕ್ಕೆ ಬಿಟ್ರೆ ಆ ಎಲೆಗಳದಾಗಿಂದ ಏನು ರಸ ಇರ್ತೈತ್ರಲ್ಲ ಅದು ನಮ್ಮ ಗೋಮೂತ್ರದಾಗ ಬಂದ್ಬಿಡ್ತೈತಿ.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ.
ಅದನ್ನ ನಾವು ಬೆಳಿಗ್ಗೆ ಸ್ಪ್ರೇ ಮಾಡೋದ್ರಿಂದ 1 ಲೀಟ್ರ್ ಹಾಕಿ 20 ಲೀಟ್ರ್ ಕ್ಯಾನಿಗೆ ರೀ ಯಾವುದೇ ರೀತಿ ಅಂದ್ರೆ ರೋಗ ಅದು ಕಂಟ್ರೋಲ್ ಬರ್ತೈತಿ.
ಓಕೆ. ಎಲ್ಲ ಬೆಳೆಗಳಿಗೂ.
ರೋಗ ಬರ ಎಲ್ಲ ಬೆಳೆ ಯಾವ ಬೇಕಾದ ಬೆಳೆಗೆ ಸ್ಪ್ರೇ ಮಾಡ್ಬೋದು ರೀ.
ಓಕೆ.
ಅಂದ್ರೆ ನಾವು ಕಾಯಿಪಲ್ಲೆ ಸಣ್ಣ ಬೆಳೆ ಇತ್ತಂದ್ರೆ ಸ್ವಲ್ಪ ಪ್ರಮಾಣ ಕಡಿಮೆ ಮಾಡೋದ್ರಿ.
ಹ್ಮ್.
ಅಂದ್ರೆ ಅರಿಶಿನ ಕಬ್ಬ ಇತ್ತಂದ್ರೆ ಸ್ವಲ್ಪ ಪ್ರಮಾಣ ಡೋಸ್ ಹೆಚ್ಚು ಮಾಡೋದ್ರಿ. ಅಂದ್ರೆ 1 ಲೀಟ್ರ್ ಹಾಕುವಲ್ಲಿ 2 ಲೀಟ್ರ್ ಹಾಕೋದು.
ಡಾಕ್ಟ್ರ್ ಹೇಳ್ತಾ ಇರ್ತಾರೆ ಬೆಳಗ್ಗೆ ಬೆಳಗ್ಗೆ ಕಷಾಯ ಕುಡೀರಿ, ಜೀವಕ್ಕೆ ಒಳ್ಳೇದು ಅಂತ, ಆರೋಗ್ಯಕ್ಕೆ ಒಳ್ಳೇದು ಅಂತ. ಆದ್ರೆ ರೈತರು ಅವರ ಸ್ವಂತ ಜಮೀನಿಗೆ ಬೆಳಗ್ಗೆ ಬೆಳಗ್ಗೆ ಕಷಾಯ ಕುಡಿಸಿದ್ರೆ ಬೆಳೆಗೆ ಒಳ್ಳೇದು, ಅಧಿಕ ಇಳುವರಿ ಬರುತ್ತೆ, ಅಧಿಕ ಲಾಭನ ಪಡ್ಕೋಬಹುದು. ಅದಕ್ಕೆ ಸಾಕ್ಷಿ ನಮ್ಮ ಖಾನಾಗೌಡ್ರು ಸರ್.
ಈ ಸತ್ತ ಕರಿವಿಂದ ಔಷಧ ರೆಡಿ ಮಾಡ್ತಾರೆ. ನಾವು ಇಲ್ಲಿ ಎಷ್ಟ ಅಲ್ರಿ, ಇಲ್ಲಿ ಹೊರಗಡೆ ಯಾರಾದರೂ ಸತ್ತಿದ್ರ ರೀ, ನ್ಯಾಚುರಲ್ ಆಗಿ ಏನಾದರೂ ಆಗಿ ಸತ್ತಿದ್ರ ರೀ, ಅವ್ರಿಗೆ ಹೇಳಿ ಇಟ್ಟಿರ್ತಾರೆ, ಏನ್ರ ಯಾರ ಹಂಗೇನ್ರ ಹೇಳ್ತ ಬರೀ ಮಾಸ್ ಅದು ಇದ್ರೆ ಹೇಳ್ತಾರೆ. ಈಗ ಗೋಶಾಲೆದಾಗ ಅದು ಸತ್ತಿದ್ದು ಕರ ತಂದು ಮಾಡಿದ್ರಿ. ಅದಕ್ಕೆ ಅದ್ರ ತೂಕಾನ್ ತೂಕ ಬಾಳಿಕಾಯಿ ರೀ, ಪಪ್ಪಾಳಿಕಾಯಿ, ವೇಸ್ಟ್ ಡಿಕಂಪೋಸರ್ ಒಂದು ಬಾಟಲ್ ರೀ, ಬೆಲ್ಲ, ಮಜ್ಜಿಗೆ, ಗೋಮೂತ್ರ ಹಾಕಿ ಪ್ಯಾಕ್ ಮಾಡ್ತೀವಿ.
ಓಕೆ.
ಆದರೆ ಎಲು ಸಹಿತ ಕರಗಿ ನಮ್ಗೆ ರಸ ಆಗಿ ಬರ್ತೈತಿ.
ಓಕೆ.
ಅಂದ್ರೆ ಎಲುವ ಚರ್ಮ ಎಲ್ಲನೂ ಕರಗ್ತೈತಿ.
ಹ್ಮ್.
ಅದನ್ನು ನಾವು ಬೆಳಿಗ್ಗೆ 50 ml ಹಾಕಿ 20 ಲೀಟ್ರ್ ಕ್ಯಾನಿಗೆ ರೀ ಸ್ಪ್ರೇ ಮಾಡೋದಂತ್ರ ಗ್ರೋತ್ ಪ್ರಮೋಟರ್ ಆಗಿ ಬೆಳವಣಿಗೆ ಆಕೈತ್ರಿ.
ಹ್ಮ್.
ಅಂದ್ರೆ ಈಗ ನಾವು ಇಳುವರಿ ಕೆಂಪು ಅದು ಹಾಕವ್ರಲ್ಲ ಬೆಳೀರಿ. ಈಗ ಎಲ್ಲರೂ ಏನು ಮಾಡ್ತಾರೆ ರೈತರು, ಪಟ್ನ ಹೋಗ್ಯಾರ ಒಂದು ಸ್ವಲ್ಪ ಚೇಂಜಸ್ ಆತಂದ್ರೆ ಕೆಮಿಕಲ್ಸ್ ಅಂಗಡಿಗೆ ಹೋಗ್ತಾರೆ. ಅದ ಪರ್ಯಾಯವಾಗಿ ನಮ್ಮಲ್ಲಿನ ಔಷಧಗಳು ಅದಾವ್ರಿ, ಯಾವುದೂ ಹೊರಗಡೆ ತರೋಗೋ ಅವಶ್ಯಕತೆ ಇಲ್ಲರಿ. ನಮ್ಮಲ್ಲಿನ ಮಾಡ್ಕೊಂಡು ನಾವು ರೆಡಿ ಮಾಡ್ಕೊಂಡ್ರೆ ಯಾವುದೇ ರೋಗು ಕಂಟ್ರೋಲ್ ಮಾಡ್ಬೋದು.
Super sir.
ಇದು ಅಗ್ನಿ ಅಸ್ತ್ರ ಅಂತೇಳಿ ಕೀಡಿಗಾಗಿ ರೆಡಿ ಮಾಡ್ಕೋತಾರೆ. ಇದು ಎರೆ ಜಲ ಘಟಕ ಮಾಡ್ಕೊಂಡ್ರೆ ಇಷ್ಟು ಮೊಟ್ಟೆ ಕಲ್ಲು, ಇಷ್ಟು ಸಣ್ಣ ಕಲ್ಲು, ಇದು ಉಸುಕು ಹಾಕಿದ್ರಿ. ಇದೆಲ್ಲ ಗೊಬ್ಬರ ತುಂಬಿದ್ರಿ.
ಹ್ಮ್ ಹ್ಮ್.
ಅಲ್ಲಿ ಸ್ವಲ್ಪ ಪ್ರಮಾಣದಾಗ ಎರೆಹುಳುಗಳು ಬಿಟ್ಕೊಂಡ್ರೆ ಅವು ಏನು ತಿಂದ ಗೊಬ್ಬರನೂ ಮಾಡ್ತಾವ್ರಿ. ಅಲ್ಲಿ ನೀರು ಸಿಂಪಡಣೆ ಮಾಡೋದ್ರಿಂದ ನಮ್ಗೆ ಕೆಳಗೆ ಏನು ಸ್ಲರಿ ಬರ್ತೈತ್ರಲ್ಲ, ಅದನ್ನು ನಾವು ಸ್ಲರಿ ಟಾನಿಕಾಗಿ ಪರಿವರ್ತನೆ ಮಾಡ್ಕೋತೀವಿ.
Okay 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 okay.
ಅಗದಿ ನಮ್ಗೆ ತಿಳಿಯಾಗೆ ಬರ್ತೈತಿ,
ಓಹೋ, ಇಲ್ಲಿ ಇಷ್ಟೊಂದು ಕಸ ಇದ್ರೂ ಅಲ್ಲಿ ತಿಳಿಯಾಗಿ ಬರುತ್ತೆ.
ಅಲ್ಲಿ ತಿಳಿಯಾಗೆ ಬರ್ತೈತಿ. ಫಿಲ್ಟ್ರೇಷನ್ ಸಂಬಂಧ ನಾವು ಕಲ್ಲು ಉಸುಕು ಇದನ್ನ ಹಾಕಿ ಮೊಟ್ಟೆ ಕಲ್ಲು ಹಾಕಿರ್ತೀವಿ.
ಓ ನೈಸ್ ಸರ್.
ಮತ್ತು ನಮ್ಗೆ ಗೊಬ್ಬರ ಸಹಿತ ರೆಡಿ ಆಕೈತಿ. ಎರಡೂ ಮಲ್ಟಿಪಲ್ ರೀ.
ಹ್ಮ್ ಹ್ಮ್.
ಅಂದ್ರೆ ನಾವು ಎರೆಹುಳ ತೊಟ್ಟಿ ಗೊಬ್ಬರ ಮಾಡೋದಕ್ಕೂ ಇದಕ್ಕೂ ರೀ
ಇವಾಗ ಇನ್ನೊಂದ್ಸಲ ತೋರಿಸಿ ಅದು.
ಇಷ್ಟು ಪ್ಯೂರ್ ಆಗಿ ಬರ್ತೈತೆ ಸ್ಲರಿ.
ಓ, ಅಷ್ಟು ಪರಿಶುದ್ಧವಾಗಿದೆ.
ಅಗದಿ ನಮಗೆ ನೀರು ನೋಡಿದಂಗೆ ಬರ್ತೈತ್ರಿ, ಅಷ್ಟು ತಿಳಿಯಾಗ್ಯಾರ. ಅದನ್ನು ನಾವು ಯಾವ ಬೇಕಾದ ಬೆಳೆಗೂ ಸ್ಪ್ರೇ ಮಾಡ್ಬೋದು ಟಾನಿಕಾಗಿ ಅಥವಾ ಡ್ರಿಪ್ನ್ಯಾಗ ಬಿಡ್ಬೋದು ರೀ.
ಓಕೆ. ಹ್ಮ್ ಹ್ಮ್ ಹ್ಮ್.
ನಮಗೆ ಬ್ಯಾಡ ಅಂದ್ರೆ ಇಲ್ಲೇ 10 ರೂಪಾಯಿ ಲೀಟ್ರ್ ಕೊಟ್ಟು ಬಂದು ಇಲ್ಲೇ ಒಯ್ತಾರೆ, ಅಷ್ಟು ರಿಸಲ್ಟ್.
ಓಕೆ. ಹಾ ಹಾ.
ಇದು ಗೋಕೃಪಾಮೃತ ರೀ. ಕನ್ನೇರಿ ಮಠದ ಅಜ್ಜಗಳದ್ದು ಏನು ಲಿಕ್ವಿಡ್ ಕೊಡ್ತಾರಲ್ಲ ಗೋಕೃಪಾಮೃತದ ಕಲ್ಚರ್ ರೀ, ಅದನ್ನ 1 ಲೀಟ್ರ್ ತಂದು 2 ಲೀಟ್ರ್ ಮಜ್ಜಿಗೆ, 2 ಲೀಟ್ರ್ ಬೆಲ್ಲ ಹಾಕಿರಿ ರೆಡಿ ಮಾಡ್ಕೊಂಡ್ರಿ. ಅದನ್ನ ಪ್ರತಿ 8 ದಿನಕ್ಕೊಮ್ಮೆ ನಾವು ಸ್ಪ್ರೇ ಮಾಡೋದ್ರಿ, ಹೊಲಗಳಿಗೆ ಸಪ್ಲೈ ಮಾಡ್ತೇವೆ.
ತುಂಬಾ ಕಷಾಯ, ಅದ್ರ ಜೊತೆಗೆ ತುಂಬಾ ಔಷಧಿಗಳೆಲ್ಲ ರೆಡಿ ಮಾಡಿದ್ದೀರಾ.
ಹ್ಞೂ ರೀ, ಹ್ಞೂ ರೀ. ಈಗ ಹೊಲಗಳಿಗೂ ಹೆಂಗೆ ಆಕೈತ್ರಿ, ನಾವು ಹೆಂಗೆ ಊಟ ಮಾಡ್ತಿರ್ಲ ಹಂಗೆ ಎಲ್ಲ ಕಂಟೆಂಟ್ಸ್ ಕೊಟ್ರೆ ಮಾತ್ರ ಇಳುವರಿ ಬರ್ತಾವ್ರಿ. ಒಬ್ಬೊಬ್ರು ಏನು ಮಾಡ್ತಾರೆ, ಒಂದೇ ರೀತಿಯಾಗಿ ಔಷಧ ಕೊಡ್ತಾರಲ್ಲ, ಒಂದೇ ರೀತಿಯಾಗಿ ಕೊಟ್ಟರೆ ಇಳುವರಿಯಾಗಿ ಹೊಡೆದ್ಕೊಂತೈತಿ. ಈಗ ನಾವು ಊಟ ಮಾಡೋತ್ನಾಗ ಏನು ಬೇಕ್ರಿ, ಹಣ್ಣು ಬೇಕು, ಉಪ್ಪಿನಕಾಯಿ, ಹಿಂಡಿ, ಚಟ್ನಿ ಎಲ್ಲ ಥರ ಏನು ತಿಂತಿರಲ್ಲ, ಹಂಗೆ ನಾವು ಬೆಳೆಗಳಿಗೂ ಎಲ್ಲ ಥರ ಪೋಷಕಾಂಶಗಳು ಕೊಟ್ರೆ ಮಾತ್ರ ಇಳುವರಿ ಚಲೋ ಬರ್ತಾವ್ರಿ ನಮ್ಗೆ.
ಹ್ಮ್ ಹ್ಮ್ ಹ್ಮ್. ಹೌದು, ಇದನ್ನ ಎಲ್ಲಾ ರೈತರು ಗಮನಿಸ್ಬೇಕು.
ಹ್ಞೂ ರೀ ಮೇಡಮ್.
ನಿಜ.
ಅದಕ್ಕಿಂತ ಮುಖ್ಯವಾಗಿ ಮಣ್ಣನ್ನು ಪರೀಕ್ಷೆ ಮಾಡಿಸಿ ಅವ್ರಿಗೆ ಇದನ್ನು ಮಾಡ್ಬೇಕ್ರಿ.
ಓಕೆ, ಬನ್ನಿ ಸರ್, ಇನ್ನೇನಿದೆ ತೋರಿಸಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.